ವಿದ್ಯಾರ್ಥಿಗಳ ಬಸ್ ಪಾಸ್ ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಕರ್ನಾಟಕ ಸರ್ಕಾರದಿಂದ ಶಾಲಾ ವಿದ್ಯಾರ್ಥಿಗಳಿಗೆ ನೀಡಲಾಗುವಂತಹ ವಿದ್ಯಾರ್ಥಿ ಬಸ್ ಪಾಸ್ಗಳ ಆನ್ಲೈನ್ ಅರ್ಜಿ ಹಾಕುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗಿದ್ದು, ಅದಕ್ಕೆ ಬೇಕಾಗುವಂತಹ ದಾಖಲಾತಿಗಳು, ಅದೇ ರೀತಿ ತರಗತಿವಾರು ಅಂದರೆ ಯಾವ ತರಗತಿಗೆ ಎಷ್ಟು ಹಣ ಪಾವತಿಸಬೇಕು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮತ್ತು ಅರ್ಜಿ ಸಲ್ಲಿಸುವಂತಹ ವೆಬ್ಸೈಟ್ ಕುರಿತು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದ್ದು, ಎಲ್ಲ ಸ್ಕೂಲ್ ಕಾಲೇಜ್ಗಳು ಈಗಾಗಲೇ ಸ್ಟಾರ್ಟ್ ಆಗಿದ್ದಾವೆ. ಸೊ ಗ್ರಾಮೀಣ ಪ್ರದೇಶಗಳಿಂದ ವಿದ್ಯಾಭ್ಯಾಸಕ್ಕೆಂದು ಬೇರೆ ಊರುಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿದ್ಯಾರ್ಥಿಗಳ ಬಸ್ ಪಾಸ್ಗಳಿಗೆ ಅರ್ಜಿ ಆಲ್ರೆಡಿ ಆನ್ಲೈನ್ ಮೂಲಕ ಅರ್ಜಿ ಕರೆಯಲಾಗಿದ್ದು, ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಆಗೈತ್ರಿ. ಸೊ ಈ ಆನ್ಲೈನ್ ಅರ್ಜಿಗಳನ್ನು ನಿಮ್ಮ ನಿಯರೆಸ್ಟ್ ಇರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದಾಗಿದ್ದು, ಈ ಅರ್ಜಿ ಸಲ್ಲಿಸಲಿಕ್ಕೆ ಏನೆಲ್ಲ ದಾಖ ದಾಖಲಾತಿಗಳು ಬೇಕು ಮತ್ತು ಅರ್ಜಿ ಸಲ್ಲಿಸಿದ ಮೇಲೆ ನೀವು ಎಷ್ಟು ಫೀಸನ್ನು ತುಂಬಬೇಕಂತೇಳಿ ಇಲ್ಲೇ ಮುಂದೆ ನೋಡೋಣ್ರಿ. ಫಸ್ಟಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತೇಳಿ ನೋಡೋಣ್ರಿ. First of all first one ಏನಪ್ಪ ಅಂದ್ರೆ ಶಿಕ್ಷಣ ಸಂಸ್ಥೆಯಿಂದ ದೃಢೀಕರಣ ಪತ್ರ. ಆನ್ಲೈನ್ ಸೆಂಟರ್ಗಳಲ್ಲಿ ಒಂದು ದೃಢೀಕರಣ ಪತ್ರ ಸಿಗುತ್ತೆ ರೀ. ಆ ದೃಢೀಕರಣ ಪತ್ರಕ್ಕೆ ನಿಮ್ಮ ಕಾಲೇಜ್ ಅಥವಾ ಸ್ಕೂಲ್ಗಳಿಂದ ನಿಮ್ಮ ಪ್ರಾಂಶುಪಾಲರಿಂದ ಸೈನ್ ಮಾಡಿಸ್ಕೊಂಡು ಹೋಗ್ಬೇಕ್ರಿ. ಅದಾದಮೇಲೆ ಅದರ ಜೊತೆ ವಿದ್ಯಾರ್ಥಿಗಳ ಒಂದು ಆಧಾರ್ ಕಾರ್ಡು ಮತ್ತು ಶಾಲೆ ಅಥವಾ ಕಾಲೇಜಿನ ಫೀ ರೆಸಿಪ್ಟ್, ನೀವು ತುಂಬಿದಂತಹ ಫೀ ರೆಸಿಪ್ಟ್ನ ತೊಗೊಂಡು ಹೋಗ್ಬೇಕು. ಅದೇ ಅಲ್ಲದೆ ಜಾತಿ ಪ್ರಮಾಣ ಪತ್ರ, S C S T reservation ಇರುತ್ತಲ್ಲ, ಅವರಿಗೆ ಫೀಸ್ ಕನ್ಸೆಷನ್ ಇರುತ್ತಿಲ್ಲ, ಸೊ ಅವರು ಜಾತಿ ಪ್ರಮಾಣ ಪತ್ರ ತೊಗೊಂಡು ಹೋಗ್ಬೇಕು. ಮತ್ತು ಪ್ರೈಮರಿ ಹೈಸ್ಕೂಲ್ನವರು ಎಸ್ ಟಿ ಎಸ್ ನಂಬರ್ ಕೂಡ ತೆಗೆದುಕೊಂಡು ಹೋಗ್ಬೇಕಾಗತ್ತೆ ರೀ. ನೆಕ್ಸ್ಟ್, ಯಾವ ತರಗತಿಗೆ ಎಷ್ಟು ಹಣವನ್ನು ಪಾವತಿಸಬೇಕು, ಇಲ್ಲಿ ಎಷ್ಟು ಹಣ ಅಂತೇಳಿ ನೋಡೋದಾದರೆ ಪ್ರೈಮರಿ ಸ್ಟೂಡೆಂಟ್ಸ್ ಐತಲ್ಲ ಅವ್ರಿಗೆ ಹತ್ತು ತಿಂಗಳ ಪಾಸನ್ನು ನೀಡಲಾಗುತ್ತೆ. ಸಾಮಾನ್ಯ ಮತ್ತು ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಇಬ್ಬರಿಗೂ ಒನ್ ಫಿಫ್ಟಿ ರುಪೀಸನ್ನು ಇಲ್ಲಿ ನಿಗದಿಪಡಿಸಿದ್ರಿ. ಸೊ ಹೈಸ್ಕೂಲ್ ಹೈಸ್ಕೂಲ್ ಹೋಗುವಂತಹ ಬಾಲಕರಿಗೆ ಏಳ್ನೂರ ಐವತ್ತು ರೂಪಾಯಿ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ನೂರ ಐವತ್ತು ರೂಪಾಯಿ. ಅದೇ ರೀತಿ ಪ್ರೌಢಶಾಲಿ ಬಾಲಕಿಯರಿಗೆ ಐದುನೂರ ಐವತ್ತು ರೂಪಾಯಿ ಒ ಬಿ ಸಿ ಅವರಿಗೆ ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಒಂದುನೂರ ಐವತ್ತು ರೂಪಾಯಿಗಳು. ಅದೇ ರೀತಿ ಕಾಲೇಜ್ ಮತ್ತು ಡಿಪ್ಲೊಮೊದಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ಸಾವಿರದ ಐವತ್ತು for O B C and general. ಅದೇ ರೀತಿ ಎಸ್ ಸಿ ಎಸ್ ಟಿ ಅವರಿಗೆ ಒಂದುನೂರ ಐವತ್ತು ರೂಪಾಯಿ. ನೆಕ್ಸ್ಟ್ I T I ಹೋಗುವಂಥ ವಿದ್ಯಾರ್ಥಿಗಳಿಗೆ ಹನ್ನೆರಡು ತಿಂಗಳ ಪಾಸನ್ನು ಕೊಡಲಾಗುತ್ತೆ. ಅವ್ರಿಗೆ ಐತಲ್ಲ ಒ ಬಿ ಸಿ ಮತ್ತು ಜನರಲ್ನವ್ರಿಗೆ ಹದಿಮೂರು ನೂರ ಹತ್ತು ರೂಪಾಯಿಗಳು, ಅದೇ ರೀತಿ ಎಸ್ ಸಿ ಎಸ್ ಟಿ ಅವರಿಗೆ ಒಂದುನೂರ ಅರವತ್ತು ರೂಪಾಯಿಗಳನ್ನು ನಿಗದಿಪಡಿಸೈತ್ರಿ. ನೆಕ್ಸ್ಟ್ ವೃತ್ತಿಪರ ಕೋರ್ಸ್ಗಳಿಗೆ ಒ ಬಿ ಸಿ ಮತ್ತು ಜನರಲ್ನವರಿಗೆ ಹದಿನೈದು ನೂರ ಐವತ್ತು ರೂಪಾಯಿಗಳು, ಅದೇ ರೀತಿ ಎಸ್ ಸಿ ಎಸ್ ಟಿ ಅವರಿಗೆ ಒಂದುನೂರ ಐವತ್ತು ರೂಪಾಯಿಗಳನ್ನು ನಿಗದಿಪಡಿಸೈತ್ರಿ. ಈ ರೀತಿ ತರಗತಿವಾರು ಹಣ ಪಾವತಿಸುವಂಥ ಲಿಸ್ಟ್ ಐತ್ರಿ. ಡಾಕ್ಯುಮೆಂಟ್ಸ್ ಮತ್ತು ಹಣ ಪಾವತಿಸುವಂತಹ ಡೀಟೇಲ್ಸನ್ನು ನೋಡಿದ್ರಿ. ನೆಕ್ಸ್ಟ್ ಐತಲ್ಲ, ಅರ್ಜಿಯನ್ನು ಯಾವ ಒಂದು ವೆಬ್ಸೈಟ್ನಲ್ಲಿ ಹಾಕಬೇಕಂದ್ರೆ ಇದೇ ಅಫಿಷಿಯಲ್ ವೆಬ್ಸೈಟ್ ಸೇವಾ ಸಿಂಧುವಿನ ಅಫಿಷಿಯಲ್ ವೆಬ್ಸೈಟ್ ಮುಖಾಂತರ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದಾಗೈತ್ರಿ. ಅರ್ಜಿ ಸಲ್ಲಿಸಲು ನಿಮ್ಮ ನಿಯರೆಸ್ಟ್ ಆನ್ಲೈನ್ ಸೆಂಟರ್ಗೆ ವಿಸಿಟ್ ಮಾಡಿ, ಇಲ್ಲ ನಿಮ್ಮ ಮೊಬೈಲ್ ಅಥವಾ ಫೋನ್ಗಳ ಮುಖಾಂತರನೂ ಸೇವಾ ಸಿಂಧುವಿನಲ್ಲಿ ನೀವು ಅರ್ಜಿಯನ್ನು ಹಾಕ್ಬೋದಾಗೈತ್ರಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕೆ ನಮ್ಮ ಅಂಬಿಕಾ ಆನ್ಲೈನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ನೊಂದಿಗೆ ಕೂಡ ನಮ್ಮ ಚಾನಲ್ ಬಗ್ಗೆ ಶೇರ್ ಮಾಡಿ.